ನನ್ನ ಈ ವಿಡಿಯೋ ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ಹಾಗೂ ಹಿತೈಷಿಗಳಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಈ S Y S S S F K M J ವತಿಯಿಂದ ಧ್ವಜಾರೋಹಣದ ನಿಮಿತ್ತ, ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣದ ನಿಮಿತ್ತ ನಾಳೆ ನಾಳೆ ಅಂದರೆ ಆ ಇವತ್ತಾಗಿದೆ, ಅಂದರೆ ಆ ಒಂದಿನ ಮುಂಚಿತವಾಗಿಯೇ ಇಲ್ಲಿ ಧ್ವಜಾರೋಹಣದ ತಯಾರಿಯೆಲ್ಲ ನಡೀತಾ ಇತ್ತು. ನೋಡಿ, ಧ್ವಜಾರೋಹಣದ ತಯಾರಿ ನಡ್ತಾ ಇದ್ದಾರೆ. ಒಂದು ಕಡೆ ಪಾಯಿಂಟ್ ಕೊಡ್ತಾ ಇದ್ರು, ಮತ್ತೊಂದು ಕಡೆ ಅಲ್ಲಿ ಹುಲ್ಲೆಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ರು. ಎಲ್ಲ ಮಕ್ಕಳು ಬಂದು, ಮತ್ತು ಎಸ್ ವೈ ಎಸ್ನ ಕೆಲವರು ಬಂದು, ಎಸ್ ವೈ ಎಸ್ನ ನಾಯಕರುಗಳು ಅವರೆಲ್ಲ ಅವರೆಲ್ಲ ಬಂದು ಇಲ್ಲಿ ನಮ್ಮ ಸಿಟ್ಔಟ್ ಗೇಟಿಗೆ ಪೈಂಟ್ ಎಲ್ಲ ಕೊಟ್ಟು, ಸಿಲ್ವರ್ ಪೈಂಟ್ ಕೊಟ್ಟು, ಆ ಬಳಿಕ ಇವತ್ತು ಬೆಳಿಗ್ಗೆ ಎದ್ದಿದ್ದು ಅಂದರೆ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಇಲ್ಲಿ ನಮ್ಮ ಫ್ಲ್ಯಾಗಿಗೆ ಹೂವೆಲ್ಲ ನಮ್ಮ ಮೊಹಮ್ಮದ್ ಮೋನೂರವರು ತಯಾರು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವರು ಕೂಡ ನಮ್ಮ ಎಸ್ ವೈ ಎಸ್ ಸದಸ್ಯರಾದ ಮುಸ್ತಫಾ ಕಾಯ್ದು, ಎಸ್ ಎಸ್ ಎಫ್ ಸದಸ್ಯರಾದ ಮನ್ಸೂರು, ಇಲ್ಲಿ ಸದಕತುಲ್ಲಾ ಇದ್ದಾರೆ. ನಮ್ಮ ಕೆ ಎಂ ಜೆಯ ಒಂದು ನಾಯಕ, ಮುಸ್ಲಿಂ ಜಮಾತ್ನ ನಾಯಕರವರು ಕೂಡ ಅವರು ಕೂಡ. ಅದೇ ರೀತಿ ನಮ್ಮೆಲ್ಲ S Y S, K M J, S S ಎಫ್ನ ಕಾರ್ಯಕರ್ತರೆಲ್ಲ ಬಂದು ಬಹಳ ಹುಮ್ಮಸ್ಸಿನಿಂದ ಬೆಳಿಗ್ಗೆ ಸಹಕರಿಸ್ತಾ ಇದ್ದರು. ನೀವು ನೋಡ್ತಾ ಇರ್ಬೋದು, ನೋಡಿ ಎಲ್ಲ ಬರ್ತಾ ಇದ್ದಾರೆ ನಾಯಕರುಗಳು ನಾಯಕರುಗಳು ನೋಡಿ ಎಲ್ಲರೂ ಬರ್ತಾ ಇದ್ದಾರೆ. ಅಂದರೆ ನಾವು ಈ ತಾಜುಲ್ ಉಲಮಾ ಭವನದ ಮೇಲ್ಗಡೆಯೇ ಧ್ವಜಾರೋಹಣ ಮಾಡುವುದು, ಅಂದರೆ ಕೆಳಗಡೆ ಎಲ್ಲ ಜನ ನಿಂತಿರ್ತಾರೆ ಸಾಧ್ಯವಾದಷ್ಟು, ಆದರೂ ಕಾಣುವುದಿಲ್ಲ ಅಲ್ಲಿ ಅಷ್ಟು. ಎಲ್ಲ ಕೆಲವೊಂದು ಸೀನ್ಸ್ಗಳನ್ನೆಲ್ಲ ಕಟ್ ಕಟ್ ಮಾಡಿ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಎಲ್ಲ ಸೀನ್ಗಳನ್ನು ಉದ್ ವಿಡಿಯೋ ತುಂಬ ಉದ್ದ ಆಗುವ ಕಾರಣದಿಂದ ಸಣ್ಣ ಸಣ್ಣ ಕೆಲವೊಂದು ಸೀನ್ಗಳನ್ನು ಅಲ್ಲೇ ಕಟ್ ಮಾಡ್ತಾ ಇದ್ದೇನೆ. ನೋಡಿ ಇಲ್ಲಿ ತುಂಬ ಜನ ಇದ್ದಾರೆ, ನಮ್ಮ ಎಸ್ ವೈ ಎಸ್ನ ಸದಸ್ಯರು, ಎಸ್ ಎಸ್ ಎಫ್ ಸದಸ್ಯರು ಎಲ್ಲ. ಈಗಾಗಲೇ ಧ್ವಜಾರೋಹಣದ ತಯಾರಿ ಕೂಡ ನಡೀತಾ ಇದೆ. ನಮ್ಮ ಮಸೀದಿಯ ಖತೀಬರಾದ ಅಬ್ದುಲ್ ರಶೀದ್ ಸಖಾಫಿ ಅವರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಈಗ ಧ್ವಜವನ್ನು ಯಾವ ರೀತಿ ಕಟ್ಟುವುದು ಅಂತ ಹೇಳ್ತಾ ಇದ್ದಾರೆ ನಮ್ಮ ಅಬ್ಬಾಸ್ ವಿನಯನಗರರವರು. ಅವರು ಧ್ವಜವನ್ನು ಕಟ್ಟುವುದರಲ್ಲಿ ಬಹಳ ಎಕ್ಸ್ಪರ್ಟ್. ಈ ಧ್ವಜಾರೋಹಣ ಮಾಡುವುದಕ್ಕಿಂತ ಮುಂಚೆ ಧ್ವಜವನ್ನು ಕಟ್ತಾರೆ. ಅಲ್ಲಿ ನೋಡಿರ್ಬೋದು ನೀವು ಬದರ್ ಜಾಮಿಯಾ ಮಸೀದಿ ಧ್ವಜಾರೋಹಣ ಆದ ಸ್ಥಳ ಅಲ್ಲಿ. ಈಗ ತಾಜುಲ್ ಉಲಮಾ ಭವನದಲ್ಲಿ ಧ್ವಜಾರೋಹಣ ನಡೆಯಲು ಕ್ಷಣಗಣನೆ ನಡೆಯುತ್ತಾ ಇದೆ. ನೋಡಿ ಇಲ್ಲಿ ನಮ್ಮ ತಾಜುಲ್ ಉಲಮಾ ಭವನದ ಅಧ್ಯಕ್ಷರಾದ ನಜೀರಾ ಖಾನ್ ಅವರಿದ್ದಾರೆ. ಅದೇ ರೀತಿ ಕೋಶಾಧಿಕಾರಿ ಮೋನಾ ಖಾನ್ ಅವರು ಕೂಡ ಇದ್ದಾರೆ. ಬೆಳಪು ಬದರ್ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಇಸ್ಮಾಯಿಲ್ ಕಲತ್ತೂರು ಕೂಡ ಇದ್ದಾರೆ. ನೋಡಿ ಇಲ್ಲಿ ಎಲ್ಲರಿದ್ದಾರೆ. ಶಂಶುದ್ದೀನ್ ಬೆಳಪು, ಸಾದಿಕ್ ವಿನಯನಗರ ನಮ್ಮ ಎಸ್ ಎಸ್ ಎಫ್ ಬೆಳಪು ಶಾಖೆಯ ಕಾರ್ಯದರ್ಶಿ. ಅದೇ ರೀತಿ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು.
ಭವ್ಯ ಭಾರತದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಎಲ್ಲರಿಗೂ ಜಾತಿ ಭೇದವಿಲ್ಲದೆ ಎಲ್ಲ ಭಾರತೀಯರಿಗೂ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ಮುಸ್ತಫಾ ಕಂಚೆಲ್ಲ ಉಂಡ ಸ್ವಾತಂತ್ರ್ಯ ಶುಭಾಶಯ ನೆಲೆ. ನಮ್ಮ karnataka muslim Namath ಕಾರ್ಯದರ್ಶಿ ಮುಸ್ತಫಾ ಖಾನ್ ಅವರು ನೋಡಿ ಇಲ್ಲಿದ್ದಾರೆ. ಮುಸ್ತಫಾ ಖಾನ್ ಶುಭಾಶಯ ಎಲ್ಲರಿಗೂ.
ಬಶೀರ್ ಚಲ್ದೆ. ನಮ್ಮ ಬದರ್ ಜಾಮಿಯಾ ಮಸ್ಜಿದ್ ಕಾರ್ಯದರ್ಶಿಯಾದ ವಲೀದ್ ರವರು ಹಾಗೂ ಸ್ಟಾರ್ ಬಸ್ ಮಾಲಕರಾದ ವಲೀದ್ ರವರು ಎಲ್ರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದಾರೆ.
ಭಾರತದಲ್ಲಿ
أعوذ بالله من الشيطان الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين. إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. بسم الله الرحمن الرحيم. قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة والناس.
الحمد لله رب العالمين.
آمين.
صل على رسولك سيدنا محمد وعلى آل سيدنا محمد.
اللهم صل وسلم وبارك عليه.
وصل اللهم ثواب ما قرأناه من القرآن العظيم منا إلى حضرة النبي المصطفى محمد
صلى الله عليه وسلم.
وإلى حضرات جميع الأنبياء والأولياء والعلماء والشهداء والزهداء والصديقين والصالحين.
آمين.
إلى حضرات أصحاب البدريين والنبيين ولسائر الصحابة كلهم أجمعين.
آمين.
إلى حضرات من مات منا من جد الآباء والأمهات. إلى حضرات جميع أموات المسلمين.
آمين.
آمين. لنا في جميع أمورنا
آمين.
اللهم اغفر للمؤمنين والمؤمنات والمسلمين منهم والأموات.
إنك مجيب الدعوات يا قاضي الحاجات. آمين برحمتك يا أرحم الراحمين. وصلى الله وسلم على سيدنا محمد وآله وصحبه أجمعين. سبحان ربك رب العزة عما يصفون وسلام على المرسلين والحمد لله رب العالمين.
سبحان ربك رب العزة عما يصفون.
صلى الله على محمد صلى الله عليه وسلم.
صلى الله على محمد صلى الله عليه وسلم. صلى الله على محمد صلى الله عليه وسلم.
صلى الله على محمد صلى الله عليه وسلم.
اللهم صل على محمد يا رب صل.
اللهم صل ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಸಹೋದರರೇ, S S F S Y S K M J Belapu ಇದರ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸಂಭ್ರಮವನ್ನು SSF ಮತ್ತು SYS ಮತ್ತು KMJ ಆಫೀಸ್ ಮುಂಭಾಗದಲ್ಲಿ ಊರವರ ಸಾನ್ನಿಧ್ಯದೊಂದಿಗೆ ಜಮಾತಿನ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಗೌರವಾಧ್ಯಕ್ಷರು, S S F S Y S K M J ಇದರ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಪದಾಧಿಕಾರಿಗಳ ಸಮ್ಮುಖದೊಂದಿಗೆ ವಿಜೃಂಭಣೆಯೊಂದಿಗೆ ಈ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಭವ್ಯ ಭಾರತದಲ್ಲಿ ಜೀವಿಸುವ ನಮಗೆಲ್ಲರಿಗೂ ಶಾಂತಿ ಮತ್ತು ಸಹಬಾಳ್ವೆ ಮತ್ತು ಒಗ್ಗಟ್ಟು ಎಲ್ಲ ಒಳಿತನ್ನು ಅಲ್ಲಾಹನು ಕರುಣಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಎಲ್ಲ ವಿಧ ಶುಭ ಹಾರೈಕೆಯನ್ನು ಹಾರೈಸುತ್ತಾ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ವಲೈಕುಮ್ ಸಲಾಂ. ಆ, ನಮ್ಮ ತಾಜುಲ್ ಉಲಮಾ ಭವನದ ಕೋಶಾಧಿಕಾರಿಯು ಅದೇ ರೀತಿ SYS ಬೆಳಪು ಶಾಖೆಯ ಸಾಂತ್ವನ ಕಾರ್ಯದರ್ಶಿಯಾದ ಮೊಹಮ್ಮದ್ ಮಾತ್ ಮೊಹಮ್ಮದ್ ಮೋನೂರವರು ಒಂದೆರಡು ಮಾತುಗಳನ್ನು ನಿಮ್ಮ ಮುಂದೆ ಹೇಳಲಿದ್ದೀರಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ವಅಲೈಕುಮ್ ಸಲಾಮ್.
ಎಪ್ಪತ್ತೆಂಟು ವರ್ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ಕೋರುತ್ತಿದ್ದೇವೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
Good evening.
S Y S S S F ಹಾಗೂ karnataka muslim Namath ಜಂಟಿಯಾಗಿ ಆಯೋಜಿಸಿರುವ ಈ ಒಂದು ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ, ಈಗ ಬಂದು ಸೇರಿದ್ದೇವೆ. ಈಗ ಧ್ವಜಾರೋಹಣ ಈಗಾಗಲೇ ಆಯ್ತು. ಈಗ ನಮ್ಮ ನನ್ನ ಜೊತೆ karnataka muslim Namath ಕಾರ್ಯದರ್ಶಿಯಾದ ಬೆಳಪು ಶಾಖೆಯ ಕಾರ್ಯದರ್ಶಿಯಾದ ಮುಸ್ತಫಾ ಕಂಡಕ್ಟರ್ ಅವರು ಕೂಡ ಇದ್ದಾರೆ. ಹಾಗೆ ಎಲ್ಲರೂ KMJ ಅಧ್ಯಕ್ಷರಾದ ಕೆರಿಮಾಜಿರವರು ಕೂಡ ಬಂದಿದ್ದಾರೆ. ಬದರ್ ಜಾಮಿಯಾ ಮಸ್ಜಿದ್ ಅಧ್ಯಕ್ಷರು ಕೂಡ, ಅದೇ ರೀತಿ ನಮ್ಮ ಬದರ್ ಜಾಮಿಯಾ ಮಸ್ಜಿದ್ಯ ಪ್ರಧಾನ ಕಾರ್ಯದರ್ಶಿಯಾದ ವಲೀದ್ ರವರು, ಹಾಗೆ ನಮ್ಮ ಬದರ್ ಜಾಮಿಯಾ ಮಸ್ಜಿದ್ ಖತೀಬ್ ಉಸ್ತಾದ್ ಅಬ್ದುಲ್ ರಶೀದ್ ಸಖಾಫಿ ಅವರು, ಹಾಗೂ ಆ ಸದರ್ ಉಸ್ತಾದ್ ಅಬ್ದುಲ್ ಹಮೀದ್ ಹನೀಫಿ ಅವರು, ಹಾಗೆ ಆ ನಮ್ಮ ಉಸ್ತಾದ್ಗರ ಉಸ್ತಾದ್ಗರಾದ ಸಾದಿಕ್ ಸಾದಿ ಹಾಗೂ ನೌಫಲ್ ಮದನಿ ಅವರು ಕೂಡ ನಮ್ಮ ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ SSF ಕಾರ್ಯದರ್ಶಿಯಾದ ಸಾದಿಕ್ ವಿನಯನಗರ ಕೂಡ ಭಾಗವಹಿಸಿದ್ದಾರೆ. ಹಾಗೆ ಗೌರವ ಮಸೀದಿಯ ಗೌರವಾಧ್ಯಕ್ಷರಾದ ಇಸ್ಮಾಯಿಲ್ ಕಲತೂರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆ ಎಲ್ಲರೂ ಬಂದು ಸೇರಿದ್ದಾರೆ. ಎಲ್ಲ ಒಂದು ಉತ್ತಮ ರೀತಿಯಲ್ಲಿ ಇಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದ್ದೇವೆ ನಾವೆಲ್ಲ. ಇಂದಿನ ಈ ಸ್ವಾತಂತ್ರ್ಯ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಈ ಮಾತನ್ನು ಇಲ್ಲಿಗೆ ಕೊನೆಗೊಳಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ವಅಲೈಕುಮ್ ಸಲಾಂ.
ಆ, ಎಲ್ರಿಗೂ, ಎಲ್ಲ ವೀಕ್ಷಕರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಈಗಾಗಲೇ ನಾವು ತಾಜುಲ್ ಉಲಮಾ ಭವನದಲ್ಲಿ ಧ್ವಜಾರೋಹಣ ಮಾಡಿದ್ದೇವೆ. ಇದಕ್ಕಿಂತ ಮುಂಚಿನ ಸೀನ್ಗಳನ್ನೆಲ್ಲ ನಾನು ವಿಡಿಯೋ ಮೂಲಕ ನಿಮಗೆಲ್ಲ ತೋರಿಸ್ತಾ ಇದ್ದೇನೆ. ಆದರೂ ಕೂಡ ಈಗ ಸ್ಟಾರ್ಟಿಂಗ್ಗೆ ಎಲ್ರಿಗೂ, ಎಲ್ಲ ವೀಕ್ಷಕರಿಗೂ ಸ್ವಾಗತವನ್ನು ಹೇಳುತ್ತಾ, ಈಗ ನನ್ನ ಜೊತೆ ಎಸ್ ಎಸ್ ಎಫ್ನ ಜಿಲ್ಲಾ ನಾಯಕರಾಗಿ, ಅದೇ ರೀತಿ ಡಿವಿಷನ್ ಕಾಪು ಡಿವಿಷನ್ ನಾಯಕರಾಗಿ, ಸೆಕ್ಟರ್ ನಾಯಕರಾಗಿ, ನಮ್ಮ ಯೂನಿಟ್ನ ಹೆಮ್ಮೆಯ ಕಾರ್ಯದರ್ಶಿ ಆಸಿಫ್ ಬಲಪುರ ಅವರು ಕೂಡ ಇದ್ದಾರೆ. ಅವರು ಕೂಡ ಎಲ್ರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾರೆ.
ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು AMEER BELAPU ಇವರ ಮೀಡಿಯಾದ ಮುಖಾಂತರ ಎಲ್ಲ ಜನತೆಗೆ ಶುಭ ಕೋರುತ್ತಾ.
ಹಾ ನೋಡಿ, ಎಲ್ಲ ಜನರಿಗೂ ಶುಭಾಶಯ ಕೋರಿದ್ದಾರೆ ಈಗಾಗಲೇ. ಅದೇ ರೀತಿ ನನ್ನ ನನ್ನ ಕಡೆಯಿಂದ ಕೂಡ ಸಮ ನಾಡಿನ ಸಮಸ್ತ ನಾಗರಿಕರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಅದೇ ರೀತಿ ಇನ್ನು ಮುಂದೆ ಕೂಡ ಭಾರತ ಜಾತ್ಯತೀತ ರಾಷ್ಟ್ರವಾಗಿ, ಅದೇ ರೀತಿ ವಿವಿಧತೆಯಲ್ಲಿ ಏಕತೆಯ ಏಕತೆಯನ್ನು ಹೊಂದಿ ಇನ್ನಷ್ಟು ಪ್ರಜ್ವಲಿಸಲಿ. ಅದೇ ರೀತಿ ದೇಶದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಭಾರತ ಈಗಾಗಲೇ ಇದೆ, ಇನ್ನು ಕೂಡ ಇದೇ ರೀತಿ ಮುಂದುವರಿಯಲಿ ಎಂದು ಎಲ್ರಿಗೂ ಆಶಿಸುತ್ತಾ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.